ನಾನು ನಿಮ್ಮ ಪ್ರೀತಿಯ Suma. Hi, welcome back to my channel. ಇವತ್ತು ನಾಗರ ಪಂಚಮಿ ಹಬ್ಬ. ಸೊ ನಾಗರ ಪಂಚಮಿ ದಿನ kadabu ಹೇಗೆ ಮಾಡ್ತಾಯಿದ್ದೀವಿ ಅಂತ ನೋಡಿ ಸ್ವಲ್ಪ. ಫಸ್ಟಿಗೆ ಒಂದು ಕುಕ್ಕರ್ನಲ್ಲಿ ಬ್ಯಾಳೆಯನ್ನು ಬೇಯಿಸಿಟ್ಕೊಳ್ಬೇಕ್ರಿ. ಅದಾದ ಮೇಲೆ ಎಲ್ಲರಿಗೂ ಗೊತ್ತು ಅದಂತರು. ಬ್ಯಾಳೆ ಬೇಯಿಸ್ಕೊಂಡ್ಮೇಲೆ ಸ್ವಲ್ಪ ಹಿಂಗೆ ನಾ ಮಿಕ್ಸರ್ಗೆ ಹಾಕ್ಕೊಂಡಿದ್ದೀನಿ ಅದನ್ನು. ಬ್ಯಾಳೆ ಮಿಕ್ಸ್ ನಾವು ಇವತ್ತು ಸ್ವಲ್ಪ ಬೇರೆ ಥರ ಮಾಡ್ತಾಯಿದ್ವಿ. ಸ್ವಲ್ಪ ಬೆಲ್ಲನ ಈಗ ಬೊಗಣೆಯಲ್ಲಿ ಸ್ವಲ್ಪ ಆಣ ಏನಂತಾರೆ ಆಣೆ ಹಾಕ್ಕೊಂಡಿದ್ದೀನಿ ಈ ಕಡೆ ಬೇರೆ ಕಡೆ. ಅದನ್ನು ಹಾಕ್ಕೊಂಡು ಸ್ವಲ್ಪ ಆಲ್ರೆಡಿ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡ ನಂತರ ಇದಕ್ಕೆ ಸ ಆಮೇಲೆ ಮತ್ತೆ ಇದೇನು ಬೇಳೆ ಕುದಿಸ್ಕೊಂಡಿರ್ತೀವಲ್ಲ ಅದನ್ನು ಬೊಗಣೆಯಲ್ಲೇ ಸ್ವಲ್ಪ ಹಾಕಿ ಹೀಗೆ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಮಾಡ್ಕೊಂಡಾಗ ಹೋಳಿಗೆ ತುಂಬ ಚೆನ್ನಾಗೇ ಬರುತ್ತೆ. ನೋಡಿ ಅಲ್ಲಿ ನಾನು ಮಾಡ್ತಾಯಿದ್ದೀನಲ್ವ, ಕಾಣಿಸ್ತಾ ಇದೆಯಲ್ವ? ಅದನ್ನು ಸಪ್ರೇಟಾಗಿ ನಾವು ಹೀಗೆ ಸ್ವಲ್ಪ ಬೇಯಿಸ್ಕೋಬೇಕು ಕಡಲೆಬೇಳೆನ. ಸೊ ಇವತ್ತು ಹಬ್ಬ ಅಲ್ವಾ ಸೊ ಮೇಡಮ, ಇವತ್ತು ತುಂಬ ಅಂದರೆ ತುಂಬ ಎಲ್ಲರೂ ವಿಶೇಷವಾಗಿ ಹೋಳಿಗೆ, ಒಬ್ಬಟ್ಟು, kadabu ಇದೇ ಇವತ್ತು ವಿಶೇಷ ಅಲ್ವಾ. ಸೊ ನೀವು ಹೇಗೆ ನಿಮ್ಮ ಮನೇಲಿ ಮಾಡ್ತೀರಂತ ಫ್ರೆಂಡ್ಸ್ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿ ಹೀಗೆ ಸ್ವಲ್ಪ ಅದು ಗಟ್ಟಿಯಾಗಿದೆ ಅಲ್ವಾ, ಸ್ವಲ್ಪ ಗಟ್ಟಿ ಆಗೋವರೆಗೂ ಇದರೆಲ್ಲ ಸ್ವಲ್ಪ ಬೆಲ್ಲದ ಆಣ ಹಾಕ್ಕೊಂಡಿನಿ ನಾನು. ಬೆಲ್ಲದ ಆಣ ಹಾಕ್ಕೊಂಡು ಈ ಥರ ಸ್ವಲ್ಪ ಗಟ್ಟಿ ಆಗೋವರೆಗೂ ಸ್ವಲ್ಪ ನಾವು ಬೇಯಿಸ್ಕೋಬೇಕು ಸ್ವಲ್ಪ. ಇದಾದ ನಂತರ ನೋಡಿರಿ ಈಗ ಬನ್ನಿ ಈಗ ಒಂದು ಈಗ ಅದನ್ನು ಹೇಗೆ ಫ kadabu ಹೇಗೆ ಫ್ರೈ ಮಾಡಬೇಕಂತ ಹೇಳ್ತೀನಿ. ಫಸ್ಟಿಗೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು ಈಗ ನಾನು kadabu ಮಾಡಿ ಇಟ್ಕೊಂಡಿದ್ದೀನಿ ತುಂಬಿ. ಇದನ್ನು ಈ ಥರ ಏನೂ ಸ ಮಧ್ಯೆ ಏನೂ ಸಿಳಿಲಾರ ಥರ ನಾವು ಸರಿಯಾಗಿ ಫ್ಲೋಡ್ ಮಾಡಿಕೊಂಡು ಎಣ್ಣೆ ಕಾದ ನಂತರ ಸ್ವಲ್ಪ ಅದರಲ್ಲಿ ನಾವು kadabu ಬಿಡಬೇಕ್ರಿ ಫ್ರೆಂಡ್ಸ್. ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಇದು kadabu ಎಲ್ಲ ಮಾಡೋದು, ಒಬ್ಬಟ್ಟು. ಸೊ ನಿಮ್ಮ ಕಡೆ ಹೇಗೆ ಮಾಡ್ತಾರಂತ ಸ್ವಲ್ಪ ಕಮೆಂಟ್ ಮಾಡಿ ಬಾಕ್ಸಲ್ಲಿ ತಿಳಿಸಿ. ಸಬ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ ಫ್ರೆಂಡ್ಸ್. ವಿಡಿಯೋನು ಬೇರೆಯವ್ರಿಗೆ ಶೇರ್ ಮಾಡೋದು ಮಾಡಿ ಮರಿಬೇಡ್ರಿ. ಈಗ ನೆಕ್ಸ್ಟ್ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್ ಆಗೋಯ್ತು. ಫ್ರೈ ಮಾಡಬೇಕೀಗ. ನಿಮ್ಗೆ ಎಷ್ಟು ಎಣ್ಣೆ ಬೇಕು?
ಸ್ವಲ್ಪ ಎಣ್ಣೆಯಲ್ಲಿ ಕರೆದು ಈ ಥರ ಫ್ರೈ ಮಾಡ್ಕೊಂಡ್ಬಿಟ್ರೆ kadabu ರೆಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕ ಸ್ವಲ್ಪ ಕಂದು ಬಣ್ಣವರೆಗೆ ಬರೋವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಿಮ್ಮನೇಲಿ ನೀವು ಹೇಗೆ ಮಾಡ್ತೀರಂತ ಸ್ವಲ್ಪ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಕಂದು ಬಣ್ಣವರು ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ರೆಡಿ ಈಗ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Okay, bye friends.